ಸಂಯುಕ್ತ ಹೋರಾಟ ಕರ್ನಾಟಕ ಸಮಿತಿಯಿಂದ ಕೊಪ್ಪಳದ ಪ್ರಗತಿಪರ ಸಂಘಟನೆ ಮತ್ತು ವಿದ್ಯಾರ್ಥಿ ಸಂಘಟನೆಗಳು ಸೇರಿ ಕೇಂದ್ರ ಸರ್ಕಾರ ತಂದಿರುವ ಜನವಿರೋಧಿ ನೀತಿಗಳ ವಿರುದ್ಧ ಹಾಗೂ ಕಾರ್ಪೊರೇಟರ್ ಕಂಪನಿಗಳೇ ದೇಶ ಬಿಟ್ಟು ತೊಲಗಿ ಮೂಲಕ ಭೂತದಹನ ಮಾಡಿ ಕೊಪ್ಪಳದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆಯಲ್ಲಿ ಕೆವಿಎಸ್ ಭಾಗವಹಿಸಿತ್ತು.
ಸ್ವಾತಂತ್ರ್ಯ ಸಿಕ್ಕಿರ್ಬೋದು, ಆದ್ರೆ ಭೂಮಿಯ ಹಕ್ಕನ್ನು ನಾವು ನಮ್ಮಿಂದ ಕಿತ್ಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರ ದೆಹಲಿಯಲ್ಲಿ ನಡೆದಿರುವಂತಹ ಒಂದು ಘಟನೆ ನಾನು ನಿಮ್ಮಲ್ಲಿ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಒಬ್ಬ ವಯಸ್ಸಾದ ಮುದುಕ, ಆ ದೆಹಲಿ ಹೋರಾಟ ತುಂಬಾ ವಿಜೃಂಭಣೆಯಾಗಿ ನಡೀತಾ ಇರುತ್ತೆ. ಆ ಹೋರಾಟದಲ್ಲಿ ಆ ಮುದುಕ ಆ ಪಾಲ್ಗೊಳ್ಬೇಕಾಗಿರುತ್ತೆ. ಆ ಪಾಲ್ಗೊಳ್ಳುವಂತ ಮುದುಕನ ಜೊತೆ ಮುದುಕಿಯ ಸಂಭಾಷಣೆ ನಡೆಯುತ್ತೆ. ಏನು ಅಂತಂತಂದ್ರೆ, ಆ ಕೇಳ್ತಾರೆ, ಆ ಅಜ್ಜಿ ಕೇಳ್ತಾಳೆ, ಎಲ್ಲಿಗೆ ಹೋಗ್ತಿದೆ ಅಂತ ಕೇಳಿದ್ರೆ, ನಾನು ಹಿಂಗ್ ಹಿಂಗ್ ಡೆಲ್ಲಿಗೆ ಹೋಗ್ತಾ ಇದ್ದೇನೆ, ಅಲ್ಲಿ ದೊಡ್ಡ ಹೋರಾಟಗಳು ನಡೀತಾ ಇದೆ, ಅಲ್ಲಿ ರೈತರು ಕಾರ್ಮಿಕರು ಎಲ್ಲರೂ ಸೇರ್ಕೊಂಡು ಹೋರಾಟ ಮಾಡ್ತಿದಾರೆ, ಯಾಕೆ ಹೋರಾಟ ಮಾಡ್ತಿದಾರೆ ಅಂತ ಕೇಳ್ತಾಳೆ ಹೆಂಡ್ತಿ. ಅವಾಗ ಕೇಳಿದಾಗ ಹೇಳ್ತಾನೆ, ಈ ದೇಶದ ನಮ್ಗೇನ್ ಭೂಮಿ ಬೆಳಿಲಿಕ್ಕೆ ಏನ್ ಭೂಮಿ ಇದೆ, ನಮಗೆ ಕೊಡುವಂತ ಅನ್ನ, ನಾವು ತಿನ್ನುವಂತ ಅನ್ನ, ನಾವು ಅದನ್ನ ಉಳಿಸ್ಕೊಳ್ಬೇಕಾಗಿದೆ. ನಾನು ಇವತ್ತಿಲ್ದ ನಾಳೆ ಸತ್ತೋಗ್ಬಿಡ್ತೀನಿ, ಆದ್ರೆ ಮುಂದೆ ಬೆಳೆಯುವಂತ ಯುವಕರಿಗೆ, ಮುಂದೆ ಬರುವಂತ ಮೊಮ್ಮಕ್ಕಳಿಗೆ, ಮರಿ ಮೊಮ್ಮಕ್ಕಳಿಗೆ ಇದನ್ನ ಉಳಿಸ್ಬೇಕಾಗಿದೆ. ಅದಕ್ಕೋಸ್ಕರ ನಾನು ಈ ಹೋರಾಟದಲ್ಲಿ ಪಾಲ್ಗೊಳ್ಳೇ ಗೊಳ್ತೇನೆ ಅನ್ನೋ ರೀತಿಯಲ್ಲಿ ಸಂದೇಶ ಕೊಡ್ತಾನೆ. ಆ ಸಂದೇಶ ನಮ್ಗೆ ಎಲ್ಲರಿಗೂ ಸ್ಫೂರ್ತಿ ಆಗ್ಬೇಕು. ಈ ದೇಶದ ಸಂಪತ್ತನ್ನು ನಾವು ಉಳಿಸ್ಕೊಳ್ಳುವಂತ ಅಗತ್ಯತೆ ಕೂಡ ನಮ್ಮಲ್ಲಿದೆ. ಈಗಾಗಲೇ ದೇಶದಲ್ಲಿ ಇತ್ತೀಚೆಗೆ ಮಳೆ ಪ್ರವಾಹ ಮತ್ತೆ ನೋಡ್ತಾ ಇದೀವಿ. ಆ ಪ್ರವಾಹದಿಂದ ಏನು ನಮಗೆ ಗೊತ್ತಾಗುತ್ತೆ ಅಂತಂದ್ರೆ, ಬಹುರಾಷ್ಟ್ರೀಯ ಕಂಪನಿಗಳು ಈಗಾಗಲೇ ನಮ್ಮ ದೇಶದಲ್ಲಿ ಹತೋಟಿಯನ್ನು ತೆಗೆದುಕೊಂಡಿದ್ದಾವೆ. ಅದಕ್ಕೋಸ್ಕರ ಈ ದೇಶದಲ್ಲಿ ನಾವೆಲ್ಲರೂ ಸೇರ್ಕೊಂಡು ಈ ದೇಶದಲ್ಲಿ ನಾವೆಲ್ಲರೂ ಒಂದು ದೊಡ್ಡ ಕ್ರಾಂತಿಯನ್ನು ಮಾಡಬೇಕಾಗಿದೆ. ಅದಕ್ಕೋಸ್ಕರ ಶಶಿರಾಜ್ ಜಾರತೆಯಲ್ಲಿ ಬರೆದಿರುವಂತಹ ಈ ಈ ಕ್ರಾಂತಿಯಾಗಲಿ ಅನ್ನುವಂತ ಹಾಡು ಒಂದೆರಡನ ಸಾಲು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕ್ರಾಂತಿಯಾಗಲಿ ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆದ ಭೂಮಿಗಾಗಿ ಕ್ರಾಂತಿಯಾಗಲಿ, ಕ್ರಾಂತಿಯಾಗಲಿ ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆದ ಭೂಮಿಗಾಗಿ ಕ್ರಾಂತಿಯಾಗಲಿ, ಹಸಿರು ನೆರಳ ಕೆಂಪು ನೀಲಿ ಧ್ವಜಗಳೇ ಒಗ್ಗೂಡಿ, ಆ ಊರು ಬಿಡುವ ಭೂಮಿ ಕೊಡುವ ಎನ್ನುತ್ತಾ ಕೂಗಾಕಿ, ಓ ಈ ನೆಲ ನಮ್ಮದು ಕ್ರಾಂತಿಗಳ ಮೊಳಗಲಿ, ಕ್ರಾಂತಿಯಾಗಲಿ ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆದ ಭೂಮಿಗಾಗಿ ಕ್ರಾಂತಿಯಾಗಲಿ, ಕ್ರಾಂತಿಯಾಗಲಿ ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆದ ಭೂಮಿಗಾಗಿ ಕ್ರಾಂತಿಯಾಗಲಿ, ಹಸಿರು ಶಾಲಿ ಹಾರಾಡಲಿ ಕೆಂಬಾವುಟ ತೂರಾಡಲಿ, ಆ ನೆಲ ಮುಗುಲು ಒಂದಾಗಲಿ, ನದಿ ಸಾಗರ ಕೆಂಪಾಗಲಿ, ಓ ಬೆಟ್ಟಗಳು ಬುಸಿಗುಟ್ಟಲು ಗಿರಮಣ ಮಾತಾಡಲಿ, ಕ್ರಾಂತಿಯಾಗಲಿ ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆದ ಭೂಮಿಗಾಗಿ ಕ್ರಾಂತಿಯಾಗಲಿ, ಕ್ರಾಂತಿಯಾಗಲಿ ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆದ ಭೂಮಿಗಾಗಿ ಕ್ರಾಂತಿಯಾಗಲಿ. ಕಾಂಚನದ ಹಮಲೇರಿಸಿ ಕುಣಿಸಲು ಬರುತ್ತಿಹಲು, ಅಮಲೇರಿಸಿ ಕುಣಿಸಲು ಬರುತ್ತಿಹರು, ಭೂಮಿಗೆ ಬೆಲೆ ಕಟ್ಟಿ ಕಬಳಿಸುವ ಕಳ್ಳರು, ಭೂಮಿಗೆ ಬೆಲೆ ಕಟ್ಟಿ ಕಬಳಿ ಅನ್ನ ತಿಂದ ಮಂದಿಯೇ ಅನ್ನದ ಬಟಲು ಉಳಿಸಿ, ಕ್ರಾಂತಿಯಾಗಲಿ ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆದ ಭೂಮಿಗಾಗಿ ಕ್ರಾಂತಿಯಾಗಲಿ. ಪ್ರಶ್ನಿಸದೇ ಇದ್ದರೆ ನ್ಯಾಯ ಕಾಣದಣ್ಣ, ಪ್ರಶ್ನಿಸದೆ ಹೋರಾಡದಿದ್ದರೆ ಭೂಮಿ ಉಳಿಯದಕ್ಕ, ಹೋರಾಡದಿದ್ದರೆ ನೆಲದ ತಾಯಿ ಮಕ್ಕಳೇ ನೆಲದ ನ್ಯಾಯ ಕೇಳಿರಿ, ಕ್ರಾಂತಿಯಾಗಲಿ ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆದ ಭೂಮಿಗಾಗಿ ಕ್ರಾಂತಿಯಾಗಲಿ, ಕ್ರಾಂತಿಯಾಗಲಿ ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆದ ಭೂಮಿಗಾಗಿ ಕ್ರಾಂತಿಯಾಗಲಿ, ಕ್ರಾಂತಿಯಾಗಲಿ ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆದ ಭೂಮಿಗಾಗಿ ಕ್ರಾಂತಿಯಾಗಲಿ. ಹಸಿರು ನೆರಳೆ ಕೆಂಪು ನೀಲಿ ಧ್ವಜಗಳೇ ಒಗ್ಗೂಡಿ, ಆ ಊರು ಬಿಡುವ ಭೂಮಿ ಕೊಡುವ ಎನ್ನುತ್ತಾ ಕೂಗಾಕಿ, ಓ ಈ ನೆಲ ನಮ್ಮದು, ಕ್ರಾಂತಿ ಕಹಳೆ ಮೊಳಗಲಿ, ಕ್ರಾಂತಿಯಾಗಲಿ ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆದ ಭೂಮಿಗಾಗಿ ಕ್ರಾಂತಿಯಾಗಲಿ, ಕ್ರಾಂತಿಯಾಗಲಿ ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆದ ಭೂಮಿಗಾಗಿ ಕ್ರಾಂತಿಯಾಗಲಿ. ಹಸಿರು ಶಾಲಿ ಹಾರಾಡಲಿ, ಕೆಂಬಾವುಟ ತೂರಾಡಲಿ, ಆ ನೆಲ ಮುಗುಲು ಒಂದಾಗಲಿ, ನದಿ ಸಾಗರ ಕೆಂಪಾಗಲಿ, ಓ ಬೆಟ್ಟಗಳು ಮುಸುಗುಟ್ಟಲು ಗಿರಮಣ ಮಾತಾಡಲಿ, ಕ್ರಾಂತಿಯಾಗಲಿ ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆದ ಭೂಮಿಗಾಗಿ ಕ್ರಾಂತಿಯಾಗಲಿ, ಕ್ರಾಂತಿಯಾಗಲಿ ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆದ ಭೂಮಿಗಾಗಿ ಕ್ರಾಂತಿಯಾಗಲಿ. ಕಾಂಚನದ ಹಮಲೇರಿಸಿ ಕುಣಿಸಲು ಬರುತ್ತಿಹಲು, ಅಮಲೇರಿಸಿ ಕುಣಿಸಲು ಬರುತ್ತಿಹರು, ಭೂಮಿಗೆ ಬೆಲೆ ಕಟ್ಟಿ ಕಬಳಿಸುವ ಕಳ್ಳರು, ಭೂಮಿಗೆ ಬೆಲೆ ಕಟ್ಟಿ ಕಬಳಿಸುವ ಅನ್ನ ತಿಂದ ಮಂದಿಯೇ ಅನ್ನದ ಬಟಲು ಉಳಿಸಿ, ಕ್ರಾಂತಿಯಾಗಲಿ ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆದ ಭೂಮಿಗಾಗಿ ಕ್ರಾಂತಿಯಾಗಲಿ. ಪ್ರಶ್ನಿಸದೇ ಇದ್ದರೆ ನ್ಯಾಯ ಕಾಣದಣ್ಣ, ಪ್ರಶ್ನಿಸದೆ ಹೋರಾಡದಿದ್ದರೆ ಭೂಮಿ ಉಳಿಯದಕ್ಕ, ಹೋರಾಡದಿದ್ದರೆ ನೆಲದ ತಾಯಿ ಮಕ್ಕಳೇ ನೆಲದ ನ್ಯಾಯ ಕೇಳಿರಿ, ಕ್ರಾಂತಿಯಾಗಲಿ ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆದ ಭೂಮಿಗಾಗಿ ಕ್ರಾಂತಿಯಾಗಲಿ, ಕ್ರಾಂತಿಯಾಗಲಿ ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆದ ಭೂಮಿಗಾಗಿ.
ಕ್ರಾಂತಿಯಾಗಲಿ.